ನಮಸ್ಕಾರ. ಮನೆಗಳಲ್ಲಿ ಕೈಮಸಿ ಬಿದ್ದಾಗ ಆಗುವಂಥ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾವು ಅದ್ಧೂರಿಯಾಗಿ ಮನೆ ಕಟ್ಟಿರ್ತೀವಿ, ಕಷ್ಟಪಟ್ಟು ದುಡ್ಡನ್ನು ಜೋಡಿಸಿ ಮನೆನ ತಗೊಂಡಿರ್ತೀವಿ. ಮನೆ ಒಂದು ನಮ್ಮ ಕನಸಾಗಿರುತ್ತೆ. ಆದರೆ ಈ ಕನಸನ್ನು ನಾಶ ಮಾಡುವಂತಹ ಕೆಲವೊಂದು ವ್ಯಕ್ತಿಗಳು ಕೈಮಸಿಯನ್ನು ಮನೆಗೆ ಹಚ್ಚಿದಾಗ ಆಗುವಂತಹ ಸಮಸ್ಯೆಗಳು ಸುಮಾರು ರೀತಿಯಾಗಿ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇರುತ್ತೆ. ಆ ಒಂದು ಕೈಮದ್ದು ಹಚ್ಚಿದಾದ್ಮೇಲೆ ಕಾಣದ ಕೈಯೊಂದು ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾ ಇರುತ್ತೆ. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಅಂದ್ಕೊಂಡಿರ್ತೀವಿ, ಆದರೆ ಇನ್ನೊಂದು ರೀತಿಯಾಗಿ ನಡೀತಾ ಇರುತ್ತೆ. ಮನೆಗಳಲ್ಲಿ ವಿಪರೀತವಾಗಿರ್ತಕ್ಕಂಥ ಹಬೆ ನಮಗೆ ಬಡಿತಾ ಇರುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ಆ ಹಬೆಗೆ ಪ್ರಕಾರವಾಗಿ ಇದ್ದಕ್ಕಿದ್ದಂಗೆ ಮನೆ ಮಂದಿ ಎಲ್ಲ ಜಗಳ ಆಡೋದಕ್ಕೆ ಶುರು ಮಾಡೋದು, ಮನಸ್ತಾಪ ಬರೋ ಅಂಥದ್ದು, ಅಕ್ಕ ತಂಗಿ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ತಂದೆ ತಾಯಿಗಳ ನಡುವೆ ಆ ಪರ್ಸನ್ಸು ಯಾರ್ಯಾರು ಇರ್ತಾರೋ ವಾಸ ಮಾಡ್ತಾ ಅವ್ರಿಗೆಲ್ಲ ಸಮಸ್ಯೆ ಕಾಡೋದಕ್ಕೆ ಶುರುವಾಗುತ್ತೆ. ಜಗಳ ಆಡೋದಷ್ಟೇ ಅಲ್ಲ, ಏನೋ ಒಂದು ರೀತಿಯಾಗಿರ್ತಕ್ಕಂತಹ ಚಿಂತೆ, ಮಾನಸಿಕ ಚಿಂತೆ ಅಂದರೆ ಏನು ಅಲ್ಲಿ ನಾವು ಚಿಂತೆನೇ ಮಾಡದೇ ಇರೋ ಅಷ್ಟು ಕೆಲಸ ಇದ್ರೂ ಕೂಡ ಏನೋ ಒಂದು ಚಿಂತೆ ಕಾಡ್ತಾನೆ ಇರುತ್ತೆ. ಆ ಚಿಂತೆ ಕಾರಣನೇ ಇಲ್ಲ, ಆ ಥರ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಇಲ್ಲ ಇದ್ದಕ್ಕಿದ್ದಂಗೆ ಏನೋ ಒಂದು ಸಮಸ್ಯೆ ಕಣ್ಮುಂದೆ ಬಂದು ಹೋದಂಗೆ, ಇಲ್ಲ ಯಾವುದೋ ಒಂದು ಹಳೆಯ ಘಟನೆ ನಡೀತಿರೋ ಅಂಥದ್ದನ್ನೆಲ್ಲ ನಾವು ನೆನ್ಪು ಮಾಡ್ಕೊಳ್ಳೋ ಹಂಗೆ, ಬೇಡ ಬೇಡ ಅಂದರೂ ಆ ಒಂದು ಘಟನೆ ಎಲ್ಲ ನಮ್ಮ ಕಣ್ಮುಂದೆ ಬಂದು ನೆನಪು ಮಾಡ್ಕೊಂಡು ಮಾಡಿಕೊಂಡು ಮಾನಸಿಕ ವ್ಯಥೆಗೆ ಒಳಗಾಗೋ ಹಂಗೆ. ಈಗ ಇದ್ದಕ್ಕಿದ್ದಂಗೆ ಯಾಕಪ್ಪ ಜಗಳ ಆಡೋದು, ಮತ್ತೆ ಸರಿ ಹೋದ್ವಲ್ಲ, ಮನೆಯಿಂದ ಹೊರಗಡೆ ಹೋಗ್ತಿದ್ದಂಗೆ ಸರಿ ಹೋಗ್ತೀವಿ, ಒಳಗಡೆ ಬರ್ತಿದ್ದಂಗೆ ಈ ಥರ ಸಮಸ್ಯೆ ಕಾಣುತ್ತಲ್ಲ ಅಂತ ಅನ್ನೋಗೆ ಸುಮಾರು ರೀತಿಯಾಗಿರ್ತಕ್ಕಂತಹ ಚಿಂತೆ ನಮ್ಮನ್ನು ಆವರಿಸ್ತಾ ಹೋಗುತ್ತೆ. ಅದ್ರ ಜೊತೆಯಲ್ಲಿ ಕಾಯಿಲೆ ಕಸಾಲೆಗಳನ್ನು ಕೂಡ ನಮ್ಮ ದೇಹದಲ್ಲಿ ಸೃಷ್ಟಿಯಾಗ್ತಾ ಹೋಗುತ್ತೆ. ಮಾನಸಿಕ ಕಾಯಿಲೆಯ ಜೊತೆಯಲ್ಲಿ ದೈಹಿಕ ಕಾಯಿಲೆನೂ ಕೂಡ ಶುರುವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಇರ್ತಿದ ಇರುವಂತಹ ತರಕಾರಿಗಳಾಗಿರ್ಬೋದು ಕೊಳೆಯೋದಕ್ಕೆ ಶುರುವಾಗುತ್ತೆ, ಹುಳು ಆಗುತ್ತೆ. ಗ್ರಾಸರೀಸು ಅಷ್ಟೇ, ಒಂದೊಂದು ಟೈಮು ಮುಗ್ದೋಗಿದ್ರೂ ಕೂಡ ತರಬೇಕು ಅಂತೇಳಿ ಮನಸ್ಸಾಗಲ್ಲ. ಆ ಗ್ರಾಸರೀಸನ್ನು ಕೂಡ ಅಷ್ಟೇ, ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳೆಲ್ಲ ಹುಳು ಕಟ್ಟೋವಂಥದ್ದು, ಜೇಡ ಕಟ್ಟುವಂಥದ್ದು, ಏನೋ ಒಂದು ರೀತಿ ಬ್ಯಾಡ್ ಸ್ಮೆಲ್ಲು ಬರೋದಕ್ಕೆ ಶುರು ಆಗುತ್ತೆ. ಈ ಥರದ ಒಂದು ಆಟ ಒಂದು ಕಾಣದ ಕೈ ಆಡ್ತಾ ಇರುತ್ತೆ. ಅದು ಯಾವಾಗ ಅಂದರೆ ಮನೆಗಳಲ್ಲಿ ಕೈ ಮಸಿಯನ್ನು ಹಚ್ಚಿದಾಗ ಈ ಥರದ ಒಂದು ಸಮಸ್ಯೆ ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚಾಗ್ತಾ ಹೋಗುತ್ತೆ ಹೊರತು ಅದು ಕಡಿಮೆ ಆಗಲ್ಲ. ಯಾಕೆ ಅಂದರೆ ಅಲ್ಲಿ ಕಾಣದ ಕೈ ಒಂದು ಆಟ ನಡೆಸ್ತಾ ಇರುತ್ತೆ.